ಭಿರಡಿ ಸುದ್ದಿ. ನವರಾತ್ರಿ ಉತ್ಸವದ ನಿಮಿತ್ತವಾಗಿ ಡಾಕ್ಟರ್ ಅಭಿನಯ ಬ್ರಹ್ಮಾನಂದ ಶ್ರೀಗಳಿಂದ ಶ್ರೀ ದೇವಿ ಪುರಾಣ ಪ್ರಾರಂಭ. ರಾಯಭಾಗ ತಾಲೂಕಿನ ಭಿರಡಿ ಗ್ರಾಮದ ಶ್ರೀ ವಿಠ್ಠರಾಯ ದೇವಸ್ಥಾನ ಆವರಣದಲ್ಲಿ ನವರಾತ್ರಿ ನಿಮಿತ್ತವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶ್ರೀ ಗುರುದೇವ ಬ್ರಹ್ಮಾನಂದ ಆಶ್ರಮದ ಪೀಠಾಧಿಪತಿಗಳಾದ ಪರಮ ಪೂಜ್ಯರಿಂದ ಶ್ರೀ ದೇವಿ ಪುರಾಣವನ್ನು 9 ದಿನಗಳವರೆಗೆ ನಡೆಯುವುದೆಂದು ಶ್ರೀ ವಿಠ್ಠರಾಯ ದೇವಸ್ಥಾನದ ಕಮಿಟಿಯವರು ನಮ್ಮ ಅಮರವಾಹಿನಿ ಕನ್ನಡ ನ್ಯೂಸ್ ಚಾನೆಲ್ಗೆ ತಿಳಿಸಿದರು. Bureau report Amara N Kamble, Amaravahini Kannada news, Bhiradi.
ಬುದ್ಧಿವಂತರು ಓದಿ ಮನಬೇಷ್ಟುದುದನು ಪಡೆಯಲ್ಕೆ ಹರುಷದ ಅದ್ದಿ ಹೇಳಿದ ದೇವಿ ಚರಿತವ ನರಿಯ ಜಗವೆಲ್ಲ. ಜ್ಞಾನ ಮಾರ್ಗವ ತಿಳುವೆನೆಂದೆಡೆ ಜ್ಞಾನ ಸಿಂಧುವ ಹೇಳಿರುವೆನ, ಜ್ಞಾನ ಸಿಂಧುವಿನೊಳಗೆ ಸರ್ವ ತತ್ವ ತಿಳಕೊಳ್ಳಿ. ಏನು ಕಾಮ್ಯವು ಬೇಡ್ದಡೆಯು ನೀವು ಧ್ಯಾನಿಸಿರಿ ದೇವಿ ಚರಿತವ, ನ್ಯೂನವಿಲ್ಲದೆ ಸಿದ್ಧಿಯಾಹುದು ಸತ್ಯ ಸತ್ಯವಿದು, ಸತ್ಯ ಸತ್ಯವಿದು. ನೋಡ್ರಿ, ಪ್ರಾರಂಭದಲ್ಲಿ ಚಿದಾನಂದ ಅವಧೂತರು ತಮ್ಮ ಒಂದು ಮಂಗಲದೊಂದಿಗೆ ಈ ಗೀತೆಯನ್ನ ಅಥವಾ ಈ ಒಂದು ಗ್ರಂಥವನ್ನ ಆರಂಭವನ್ನ ಮಾಡ್ತಾ ಇದ್ದಾರೆ. ಯಾವುದೇ ಒಂದು ಶುಭ ಕಾರ್ಯವನ್ನು ನಾವು ಮಾಡಬೇಕಾಗಿತ್ತು ಅಂತಂದ್ರೆ ಇಷ್ಟ ಗುರುವಿನ ಮಂಗಲವನ್ನ ನಾವು ಮಾಡಬೇಕು. ನಾವು ಮನೆ ಲಕ್ಷ ಗಟ್ಟಲೆ ಖರ್ಚು ಮಾಡಿ ಮನೆ ಕಟ್ಟೇವಿ ಅಂತಂದ್ರೂ ಸಹಿತ ಇಷ್ಟ ದೇವತಾ, ಕುಲದೇವತಾ, ಗ್ರಾಮ ದೇವತಾ ಆರಾಧನೆಯನ್ನ ಮಾಡಲಿಲ್ಲ ಅಂದ್ರೆ ಮನೆಯೊಳಗೆ ಶಾಂತಿ ಅನ್ನೋದು ನೆಲೆಸೋದಿಲ್ಲ. ಹೇಗೋ ಹಾಗೇನೆ ಒಂದು ಗ್ರಂಥ ಯಶಸ್ವಿಯಾಗಲಿ ಅಂತ ತಿಳ್ಕೊಂಡು ಪರಮ ಸ್ವರೂಪವಾಗಿರತಕ್ಕಂತಹ ಎಲ್ಲವನ್ನೂ ಬೆಳಗುವಂತಹ ಮಹಾ ಅಧಿದೈವನಾಗಿರತಕ್ಕಂತಹ ಭಕ್ತಿ ಜ್ಞಾನ ವೈರಾಗ್ಯವನ್ನು ದಯಪಾಲಿಸುವಂತಹ ಅಯೋಧ್ಯಪುರದ ಎಲ್ಲ ಜನರಿಗೆ ದರ್ಶನ ಸ್ಪರ್ಶನ ಸಂಭಾಷಣಾದಿಗಳ ಮೂಲಕವಾಗಿ ಚಿದಾನಂದ ಗುರುಗಳು ನಮಗೆ ಏನ್ ಮಾಡ್ಲಿ, ಕಲ್ಯಾಣವನ್ನು ಉಂಟು ಮಾಡ್ಲಿ, ಎಲ್ಲರಿಗೂ ಸುಖ ಶಾಂತಿ ನೆಮ್ಮದಿ ಆಯುರ್ ಆರೋಗ್ಯ ಭಾಗ್ಯವನ್ನ ಕೊಡ್ಲಿ ಅಂತ ತಿಳ್ಕೊಂಡು ಮೊದಲು ಚಿದಾನಂದ ಅವಧೂತರು ತಮ್ಮ ಗುರುಗಳನ್ನ ಸ್ಮರಣೆ ಮಾಡಿ ಗುರು ಪರಂಪರೆಯನ್ನ ಹೇಳ್ತಾರೆ. ಏನು ಅಂತಂದ್ರೆ ಯೋಗಿಗಳಲ್ಲಿಯೇ ಮಹಾ ರಾಜಯೋಗಿಯಾಗಿರತಕ್ಕಂತಹ ಶಿವಾನಂದರು ಅವರ ಆಜ್ಞೆಗೆ ಅನುಗುಣವಾಗಿ ಯಾರು ತುಂಗಭದ್ರಾ ನದಿಯ ದಡದಲ್ಲಿ ಅನುಷ್ಠಾನ, ಜಪ, ತಪ ಆ ಎಲ್ಲವನ್ನ ಮಾಡಿಕೊಂಡು ಬರ್ತಾ ಇರುವಂತಹ ರಾಜಯೋಗಕ್ಕೆ ಒಡೆಯನಾಗಿರತಕ್ಕಂತಹ ಚಿದಾನಂದ ಗುರುಗಳು ರಾಜಯೋಗದಿಂದ, ಅರಿವಿನಿಂದ ಒಳಗನ ಹೊರಗನ ಮಧ್ಯ 3 ಲಕ್ಷದಿಂದಲೂ ಕೂಡ ಸಾಕ್ಷಾತ್ ಶಿವಸ್ವರೂಪವನ್ನ ಹೊಂದಿರತಕ್ಕಂತಹ ಮಹಾರಾಜಯೋಗಿ ನಮಗೂ ನಿಮಗೂ ಏನು ಮಾಡಲಿ, ಶುಭವನ್ನು ಉಂಟು ಮಾಡಲಿ. ಅವರ ಒಂದು ಶಿಷ್ಯನಾಗಿರತಕ್ಕಂತಹ ನಾನು ಏನಪ್ಪಾ ಅಂತಂದ್ರೆ ಈ ಒಂದು ಗ್ರಂಥವನ್ನ ನಾನು ಬರಿತಾ ಇದ್ದೇನೆ. ಆಣವಮಲ, ಮಾಯಾಮಲ, ಕಾರ್ಮಿಕ ಮಲ, ಈ ಮೂರು ಮಲಗಳನ್ನ ತೊಳೆಯುವಂತಹ ಧರ್ಮ, ಅರ್ಥ, ಕಾಮ, ಮೋಕ್ಷ ಚತುರ್ವಿಧ ಪುರುಷಾರ್ಥಗಳನ್ನ ದಯಪಾಲಿಸುವಂತಹ ಗ್ರಂಥವನ್ನ ಸುಲಭದಲ್ಲಿ ಕನ್ನಡದಲ್ಲಿ ನಾನು ರಚನೆ ಮಾಡ್ತಾ ಇದ್ದೇನೆ. ಇದನ್ನು ಎಲ್ಲರೂ ಕೂಡ ಏನ್ ಮಾಡಬೇಕು ಅಂದ್ರೆ ಸ್ವೀಕಾರವನ್ನ ಮಾಡಬೇಕು. ಎಲ್ಲರಿಗೂ ಉಪಯುಕ್ತವಾಗಿರತಕ್ಕಂತಹ ಗ್ರಂಥ ಇದು. ಶುದ್ಧ ಜ್ಞಾನವೆನಿಸುವಂತಹ ಸಿದ್ಧ ಪರ್ವತದಲ್ಲಿ ದೇವಾನುದೇವತೆಗಳಿಂದ ಹೊಗಳಿಸಿಕೊಳ್ಳುವಂತಹ ದೇವಿಯನ್ನ ಪ್ರತ್ಯಕ್ಷವಾಗಿ ಕಂಡು ಆ ತಾಯಿಯ ಸಂಪೂರ್ಣವಾದ ಆಶೀರ್ವಾದ ಅನುಗ್ರಹವನ್ನ ಪಡೆದುಕೊಂಡು ಏನ್ ಮಾಡಿದ್ದಾರೆ ಅಂತಂದ್ರೆ ಚಿದಾನಂದ ಅವಧೂತರು ಈ ಗ್ರಂಥವನ್ನ ಬರೆದಿದ್ದಾರೆ. ಬುದ್ಧಿವಂತರು ಓದಿ ಮನಬಿಷ್ಟೆದ್ದುದನ್ನು ಪಡೆಯಲ್ಕೆ ಹರುಷದಲ್ ಅತ್ತಿ ಹೇಳಿದ ದೇವಿ ಚರಿತವನು ಅರಿಯ ಜಗವೆಲ್ಲ ಅಂತ ಹೇಳಿದ. ಈ ಗ್ರಂಥವನ್ನ ಬುದ್ಧಿವಂತರಾದವರು ಒಂದಿಷ್ಟು ಬುದ್ಧಿವಂತಿಕೆಯಿಂದ ಇದನ್ನ ಗ್ರಂಥವನ್ನ ಅಧ್ಯಯನ ಮಾಡ್ರಿ. ನಿಮಗೆ ಬೇಕಾಗಿರತಕ್ಕಂತಹ ಎಲ್ಲವೂ ಕೂಡ ಭೋಗ, ಮೋಕ್ಷ, ಆಯುರ್, ಆರೋಗ್ಯ ಎಲ್ಲವೂ ಕೂಡ ಈ ಗ್ರಂಥದೊಳಗೆ ಸಿಗುತ್ತದಂತ ಹೇಳಿದ್ರು. ನಾವೇನ್ ಮಾಡಕತ್ತೇವೆ ಅಂದ್ರೆ ನಮ್ಮ ನಮ್ಮ ಬುದ್ಧಿ ನಾವು ಬೇರೆ ಕಡೆ ಓಡ್ಸಾಕತ್ತೇವೆ. ನೀವು ಅಂತೀರಲ್ರಿ, ಯಾವ ಭಾಳ ಬುದ್ಧಿವಂತ ಅದಾನ್ರಿ ಅಂದ್ರೆ ಏನಾದ್ರ ಅರ್ಥ? ಭಾಳ ಬುದ್ಧಿವಂತ ಅದಾನಂದ್ರ ಎಲ್ಲಿ ಬುದ್ಧಿ ತೋರಿಸ್ಬೇಕಾಗೈತೆ ಅಲ್ಲಿ ಬುದ್ಧಿ ತೋರಿಸೋದಿಲ್ಲ, ಬೇರೆ ಬೇರೆ ವಿಷಯಾದಿಗಳಲ್ಲಿ.